MLC Ravi ಅವ್ರು ನಮ್ಮ ಜೊತೆ ಇದ್ದಾರೆ. DK Shivakumar, DK Suresh ಅವ್ರಿಗೆ ಆಪ್ತರು ಕೂಡ.
ಅವ್ರ ಜೊತೆ ನಾಮಪತ್ರ.
ಇವತ್ತಿನ ದಿನ ನಾಮಪತ್ರ ಸಲ್ಲಿಸಬೇಕಾದ್ರೂ ಕೂಡ ನಾವು ರವಿ ಅವ್ರನ್ನ ನೋಡಿದ್ವಿ DK Suresh ಅವ್ರ ಜೊತೆ ನಿಂತಿದ್ದನ್ನ. ನಮಸ್ಕಾರ ರವಿ ಅವರೇ, ನಿಖಿಲ್ ಮಾತಾಡ್ತೀನಿ. ಸ್ವಾಗತ ನಿಮ್ಗೆ News18ಗೆ. ನನ್ನ ಧ್ವನಿ ಕೇಳ್ತಿದ್ಯಾ?
ಕೇಳಿಸ್ತಾ ಇದೆ ನಿಖಿಲ್, ಚೆನ್ನಾಗಿದ್ದೀರಾ?
ಆರಾಮಿದ್ದೀನಿ ಸರ್. ಸರ್ ಆರಾಮಿದ್ದೀನಿ, ಬಟ್ ಒಂದ್ ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ಇದ್ದೀನಿ ಸರ್, ನೀವೇನಾದ್ರು ಕ್ಲಿಯರ್ ಮಾಡ್ಬೋದಾ ಅಂತ. ರವಿ ಅವರೇ, ಹೆಂಗೆ ಇದು ಅಣ್ಣ ತಮ್ಮ ಇಬ್ರು ಒಂದೇ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ಬಿಟ್ರು, ಇವತ್ತಿಗೆ ನಾಮಪತ್ರ ಅಂತೂ ಸಲ್ಲಿಕೆ ಆಯ್ತು. ಇಲ್ಲಿ DK Suresh ಅವರು ಪಕ್ಷೇತರ ಅಂತ ಹೇಳ್ತಾರೆ, ಆದ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಅವರು ಕಾಂಗ್ರೆಸ್ ಸಂಸದರು. ಇದನ್ನ ನಾವ್ ಹೆಂಗ ಅರ್ಥ ಮಾಡ್ಕೋಬೇಕು? ನೀವು ಅನುಭವಿ ಇದ್ದೀರಿ, ಮತ್ತೆ ನಾನು ನಿಮ್ಮ ಹತ್ರ ಬೆಳಗಾವಿನಲ್ಲಿ ಚರ್ಚೆ ಮಾಡಿ ನನಗೆ ಗೊತ್ತಿದೆ ನಿಮಗೆ ವಿಷಯಗಳ ಬಗ್ಗೆ ಬಹಳ ಆಳವಾದ ತಿಳುವಳಿಕೆ ಕೂಡ ಇರುವಂತದ್ದು. ನಮಗ್ ತಿಳಿಸಿ ಹೇಳ್ಬೋದಾ ಅಂತ ರವಿ ಅವರು?
ಏನಿಲ್ಲ, ಇದೊಂದು ಮುಂಜಾಗ್ರತಾ ಕ್ರಮ. ಇದು
ಹಾ ಹಾ
ಹಲವಾರು ಅನುಮಾನಗಳು ಮತ್ತು ಸಂಶಯಾಸ್ಪದ ನಡೆಗಳನ್ನ ಗಮನಿಸಿದಂತ ಒಂದು ಸಂದರ್ಭದಲ್ಲಿ ಈ ಬಿಜೆಪಿ ಅವರ ನಡೆ ಇತ್ತೀಚಿನ ದಿನಗಳಲ್ಲಿ ವಿರೋಧಿಗಳನ್ನ ದಮನ ಮಾಡ್ಲಿಕ್ಕೆ ಅವರು ಅನುಸರಿಸ್ತಾ ಇರ್ತಕ್ಕಂಥ ಕ್ರಮಗಳನ್ನ ನೀವೇ ಮಾಧ್ಯಮ ಮಿತ್ರರುಗಳೇ ತೋರಿಸ್ತಾ ಇದ್ದೀರಿ. ಅವರು ಯಾವ್ಯಾವ ವಿಭಾಗಗಳ ಮುಖೇನ ವಿರೋಧಿಗಳನ್ನ ದಮನ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಹ್ಮ್
ಉದಾಹರಣೆಗೆ ರಾಹುಲ್ ಗಾಂಧಿ ಅವರ ಒಂದು ಪಾರ್ಲಿಮೆಂಟ್ ಮೆಂಬರ್ಶಿಪ್ ಅನ್ನೇ ತೆಗೆದಂತ ಕ್ರಮನ ನೀವು ನೋಡ್ಬೋದು.
ಹ್ಮ್ ಹ್ಮ್
ಎಲ್ಲೋ ಒಂದ್ ಕಡೆ ನಮ್ಮ ನಾಯಕರುಗಳಿಗೆ ಅಥವಾ ನಮ್ಮ ಪಕ್ಷದ ಮುಖಂಡರುಗಳಿಗೆ ಅವರು DK Shivakumar ಅವರ ವಿಚಾರದಲ್ಲಿ ತೆಗೆದುಕೊಳ್ಬಹುದಾದಂತ ಕೆಲವು ಸಂದರ್ಭಗಳು ಏನೋ ಮುಂದೆ ಬರ್ತಕ್ಕಂಥ ಸಂದರ್ಭಗಳಿಗೆ ಮುನ್ನೆಚ್ಚರಿಕೆಯಾಗಿ DK Suresh ಅವರು ಪಕ್ಷದ ವತಿಯಿಂದ ಇವತ್ತು ಪರ್ಯಾಯವಾಗಿ ಕನಕಪುರ ವಿಧಾನಸಭಾ ಕ್ಷೇತ್ರದಿಂದ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ.
ಹಾ, ಅಲ್ಲ, ಅಲ್ಲಿಗೆ ಈಗ ಪಕ್ಷದ ವತಿಯಿಂದ ಅಂದ್ರೆ ಈಗ ನಮಗೆ ಎಲೆಕ್ಷನ್ ರೂಲ್ಸ್ ಗೊತ್ತಿರೋ ಅಂತ ಆ ಮಟ್ಟದಲ್ಲಿ ನಾನು ನಿಂತು ಮಾತಾಡೋದಾದ್ರೆ, ಒಂದು ಪಕ್ಷ ಒಂದು ಚಿಹ್ನೆಯಿಂದ ಒಂದು ಕ್ಷೇತ್ರದಲ್ಲಿ ಒಬ್ಬರೇ ಅಭ್ಯರ್ಥಿ. ಈಗ ಬ್ಯಾಕಪ್ ಅಭ್ಯರ್ಥಿ ಅಂತ ಬರಕ್ಕಾಗಲ್ಲ, ರವಿ ಅವರು ಗೊತ್ತಿದೆ ಈ ವಿಷಯ.
ಹೌದು.
ಇದನ್ನ ನಾವ್ ಹೇಗ್ ಪರಿಗಣನೆಗೆ ತಗೋಬೇಕು?
ಪರ್ಯಾಯವಾಗಿ ನೀವು ಮುಂದಾಲೋಚನೆ ಇಟ್ಕೊಂಡು ಮುಂಜಾಗ್ರತಾ ಕ್ರಮವಾಗಿ ಅಭ್ಯರ್ಥಿ ಅರ್ಜಿ ಹಾಕೋದ್ರಲ್ಲಿ ಒಂದು ಮುಂಜಾಗ್ರತಾ ಕ್ರಮ ಅಂತ ನೀವು ಗಮನ ಹರಿಸಿ ಅದ್ರ ಬಗ್ಗೆ.
ಅಲ್ಲ, ಅದ ಸರ್, ನಂದಲ್ಲ ಇದು ವಿಷಯ ಇರೋದು ಎಲೆಕ್ಷನ್ ಕಮಿಷನ್ ಬಗ್ಗೆ. ನಾನ್ ಕೇಳಿದ್ದು, ಒಂದು ಕಡೆ ಬೆಂಗಳೂರು ಗ್ರಾಮಾಂತರದಲ್ಲಿ ಇವರು ಕಾಂಗ್ರೆಸ್ ಪಕ್ಷದ ಸಂಸದರಿದ್ದಾರೆ, ಅಟ್ the same ಟೈಮ್ ಇವತ್ತು ಪಕ್ಷೇತರರಾಗಿ ಬಂದಿದ್ದಾರೆ.
ಹೌದು.
ಇವರು ಪಕ್ಷದ ಚಿಹ್ನೆ ಹಿಡ್ಕೊಂಡು ಮಾಡ್ಲಿಕ್ಕೆ ಬರಲ್ಲ, ಯಾಕಂದ್ರೆ DK Shivakumar ಅವ್ರು ಆಗ್ಲೇ ನಾಮಪತ್ರವನ್ನ ಸಲ್ಲಿಕೆ ಮಾಡ್ಬಿಟ್ರು ಅಂತದ್ದು. ಟೆಕ್ನಿಕಲ್ ಚಾಲೆಂಜ್ ಇದೆ ಇಲ್ಲಿ ಅಂತ.
ನಿಮ್ಮ ನಿಖಿಲ್ ಕರೆಕ್ಟ್, ನೀವ್ ಹೇಳ್ತಾ ಇರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದು ನಾಮಪತ್ರ ಪ್ರಕ್ರಿಯೆ ಸಂಪೂರ್ಣಗೊಂಡಿಲ್ಲ.
ಹಾ ಹಾ ಓಕೆ.
ನಾಮಪತ್ರ ಪ್ರಕ್ರಿಯೆ ಸಂಪೂರ್ಣಗೊಂಡಿಲ್ಲ. ಇನ್ನ ಸ್ಕ್ರೂಟ್ನಿ ಆಗ್ಬೇಕು, ವಿತ್ಡ್ರಾಲ್ಸ್ ಆಗ್ಬೇಕು, ಫೈನಲ್ ಆಗ್ತಕ್ಕಂಥದ್ದು 24ನೇ ತಾರೀಕುವರೆಗೂ ಯಾರು ಯಾವ ಪಕ್ಷದ ಅಧಿಕೃತ ಅಭ್ಯರ್ಥಿ ಅಂತ ಏನ್ ಆಗೋದಿಲ್ಲ.
ಹ್ಮ್ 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 ಹ್ಮ್
ಅರ್ಥ ಆಯ್ತಲ್ಲ? ಈಗ ನೀವು ನಾಮಪತ್ರ scrutiny, it is very important ನಿಮ್ಗೆ.
ಅಗ್ರೀಡ್.
ಸ್ಕ್ರೂಟಿನಿ ಸಂದರ್ಭದಲ್ಲಿ ನಿಮಗೆ ಪವಾಡಗಳೇ ನಡೆದಿರ್ತಕ್ಕಂಥದ್ದನ್ನ ನಾವು ನೀವೆಲ್ಲ ನೋಡಿದ್ದೀವಿ. ಅಂತಿಮವಾಗಿ ಅವತ್ತು ನೀವು ಬಿ ಫಾರಮ್ಮು, ಸಿ ಫಾರಮ್ಮು ಇವೆಲ್ಲ ಇದ್ದಾವಲ್ಲ, ನಿಮ್ಗೆ ನಾನು ಹೇಳ್ಕೊಡ್ಬೇಕಾದಿಲ್ವಲ್ಲ ಆ ಎಲ್ಲ ವಿಚಾರಗಳು.
ರೈಟ್. ಅದು ಒಂದು ಅಲ್ಲ, ರವಿ ಅವ್ರು ಹೇಳಿದ್ರೆ ಮುಂಜಾಗ್ರತಾ ಕ್ರಮವಾಗಿ ಅಂತ. ಸಹಜವಾಗಿ ಇದರಿಂದ ನಾವು ಏನು ಅರ್ಥ ಮಾಡ್ಕೋಬಹುದಾಗಿದೆ ಅಂದ್ರೆ, ನಮಗ್ ಕಾಣದೇ ಇರುವಂಥದ್ದು, ನಮಗ್ ಗೊತ್ತಿಲ್ಲದೆ ಇರುವಂಥದ್ದು ನಿಮಗ್ ಕಂಡಿದೆ, ನಿಮಗ್ ಗೊತ್ತಿದೆ, ಅದಕ್ಕೆ ನೀವು ಮುಂಜಾಗ್ರತೆ ವಹಿಸ್ತಿದ್ದೀರಿ. ಬಂಧನದ ಭೀತಿನ ಅನ್ನೋ ಒಂದು ನೇರ ಪ್ರಶ್ನೆಯನ್ನ ನಿಮಗ್ ಕೇಳ್ತಿದ್ದೀನಿ ರವಿ ಅವರೇ, ಬಂಧನದ ಭೀತಿನ.
ಹೌದು, ಇರ್ಬೋದು. ಏನ್ ಹೇಳಿ
ಅಲ್ಲ, ಈಗ ಹೇಳಿದ್ರಿ ನೀವು ಮುಂಜಾಗ್ರತಾ ಕ್ರಮವಾಗಿ ನಾವು ಇದನ್ನ ತಗೊಂಡಿದೀವಿ, ಈ ತರ ಮಾಡಿದೀವಿ ಅಂತ. ಮುಂಜಾಗ್ರತೆ ನೀವು ತಗೋಬೇಕು ಅಂದ್ರೆ ನಮಗ್ ಕಾಣದೇ ಇರೋದು ನಿಮಗ್ ಕಂಡಿದೆ, ನಮಗ್ ಗೊತ್ತಿಲ್ಲದೆ ಇರೋದು ನಿಮಗ್ ಗೊತ್ತಿದೆ. Is that right?
ಇರ್ಬೋದು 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 ಇರ್ಬೋದು.
ಆಯ್ತು. ಆದ್ರೆ ನಾನು ನೇರ ಪ್ರಶ್ನೆ ಕೇಳ್ತೀನಿ ರವಿ ಅವರೇ, ನಿಮ್ಮನ್ನ ಬಿಟ್ಟು ಕಳ್ಸೋದಕ್ಕೂ ಮುನ್ನ.
ವಾಸ್ತವ.
ಸರ್, ಬಂಧನದ ಭೀತಿ ಇದೆಯಾ DK Shivakumar ಅವ್ರಿಗೆ?
ಏನೆಲ್ಲ ಮಾಡ್ಬೋದು. ಆದ್ರೆ ಏನು ಶಿವಕುಮಾರ್ ಅವರ ವಿಚಾರದಲ್ಲಿ ಅತ್ಯಂತ ಪ್ರಬಲ ನಾಯಕ, ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷ ಕಟ್ಟುವಲ್ಲಿ DK Shivakumar ಅವರು ಒಬ್ಬ ಪ್ರಬಲ ನಾಯಕ. ಒಬ್ಬ ಪ್ರಬಲ ನಾಯಕನ ಅಣಿಯಲಿಕ್ಕೆ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ಅಂತ ಒಂದು ಕುತಂತ್ರಿಗಳಿಂದ ಮ್ಯಾನೇಜ್ ಆಗ್ತಾ ಇರ್ತಕ್ಕಂಥ ಪಾರ್ಟಿಯಿಂದ ಏನೆಲ್ಲವನ್ನ ನಿರೀಕ್ಷೆ ಮಾಡ್ಬೋದು ನೀವು. ಅವರ ಆಡಳಿತ ವೈಖರಿಯನ್ನ ನೋಡಿದಾಗ ನೀವು ಆಪರೇಷನ್ ಕಮಲ ಮಾಡೋದ್ರಿಂದ ಹಿಡಿದು IT, ED, CBI ಕೇಸ್ಗಳನ್ನ ಹಾಕಿ ವಿರೋಧಿಗಳನ್ನ ದಮನ ಮಾಡ್ಲಿಕ್ಕೆ ಅದನ್ನ ಅಸ್ತ್ರಗಳನ್ನಾಗಿ ಬಳಕೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ DK Shivakumar ಅವರ ವಿಚಾರದಲ್ಲಿ ಬಂಧನ ಇರ್ಬೋದು, ಇನ್ನ ಅವರ ನಾಮಪತ್ರ ಸಲ್ಲಿಕೆ ವಿಚಾರದಲ್ಲಿ ಇರ್ಬೋದು, ಏನೆಲ್ಲ ಆಗ್ಬೋದು. ಅದೇನ್ ಬಿಜೆಪಿ ಅವ್ರಿಗೆ ಯಾವ್ದು ಮಾಡ್ಲಿಕ್ಕೆ ಏಸ್ತಂತ ಒಂದು ನಮ್ಮ ವಿರೋಧಿಗಳು ಅವರು. ನಾವು ಅವ್ರ ಬಗ್ಗೆ ಸಂಪೂರ್ಣ ಜಾಗರೂಕರಾಗಿದ್ದೀವಿ. 62 ವಿದ್ಯೆಗಳಲ್ಲೂ ಕರತಲಾಮಲಕರವಾಗಿರ್ತಕ್ಕಂಥವ್ರು, ಅವ್ರನ್ನ ಎದುರಿಸಕ್ಕೆ ನಾವ್ ಇನ್ನೊಂದೆರಡು ವಿದ್ಯೆ ಜಾಸ್ತಿ ಕಲ್ತ್ಕೋಬೇಕಾದ ಅವಶ್ಯಕತೆ ಇದೆ ನಮ್ಗೆ.